ಪ್ರಶಾಂತ್ ಅಂತ ಒಬ್ಬರು ಅವರು ತುಂಬ ಪ್ರಖ್ಯಾತರು ಪ್ರಖ್ಯಾತರು ನನಗೆ ಗೊತ್ತಿಲ್ಲ ಹೇಳಿದ ಗೊತ್ತಿರೋ ವಿಷಯ ನೋಡಿ ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು ಈ ಸುಳ್ಳು ಸುದ್ದಿಗಳನ್ನ ಹಬ್ಸೋದೆ ಅಭ್ಯಾಸ ಆಗ್ತದೆ ಪ್ರಶ್ನೆ ಮಾಡೋದು ಕಾಯ್ದೆ ಇದೆಯಾ ಜನ ಸಾಮಾನ್ಯರಿಗೆ ಗೊತ್ತಿಲ್ಲ ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ಥಾನ ದೇಶದಲ್ಲಿ ಎಲ್ಲ ಹಿಂದೂ ಧರ್ಮದವರ ಮತ್ತೆ ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವಾದ ಅಂಥ ಒಂದು ಪುಣ್ಯದ ಒಂದು ಸ್ನಾನ ಒಂದು ಹಬ್ಬ ನಡೀಬೇಕಾದ್ರೆ ಅದರಲ್ಲಿ ರಾಜಕಾರಣ ಮೊದಲನೇದ ಪ್ರಕಾರ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನನ್ನಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ ಆಕೇನ ಹೇಳ್ತಾರೆ ಇವ್ನು ಮಿಂದೆದ್ದು ಬಂದ ಇವನಿಗೇನು ಅಂದರೆ ಒಂದು ದ್ವೇಷವನ್ನು ಹರಡುವ ಇದು ಇದನ್ನು ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ ಈ ಹಿಂದೆ ಇವರು ಮಾಡಿದರು ನನಗೆ ಯಾರು ಈ ಕೆಲವೊಂದು ಒಂದು ಫೇಕ್ ಅವಾಗ ಎಂ ಪಿ ಆಗಿದ್ದ ಪ್ರತಾಪ್ ಸಿಂಗ್ ಅವರು ಇದೇ ಕೋರ್ಟ್ ಕಟ್ಟಡ ನಿಂತ್ಕೊಂಡು ಕೊನೆಗೂ ಅವರು ಬಂದು ಅವರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋಕನಿಗೆ ಬಿದ್ದಿಲ್ಲ ನಾನು ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು ಯಾಕೆಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ ಇವರು ಇವರು ಕಾಯ್ತಿರ್ತಾರೆ ತಿರ್ಕೋತಿನ ಲಡ್ಡು ಇಶ್ಯೂ ಆಯ್ತಲ್ಲ ಹಾಗೆ ಸುಮ್ಮನೆ ಕಲ್ತಿ ಆಗಿಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡಿಬಿಡೋದು ಜನ ಅವರ ನಂಬಿಕೆ ಅಷ್ಟು ಕೂತು ನೋಡ್ತೀರ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿಯನ್ನು ತಗೊಂಡು ಆಮೇಲೆ ಏನಾಯಿತು ಗೊತ್ತಿಲ್ಲ ಹಬ್ಸ್ಬಿಡೋರು ಅಷ್ಟೇ ಇತ್ತೀಚೆಗೆ ನಾವು ಮೊನ್ನೆ ಒಂದು ಕೇಸ್ಗೆ ಅದೇ ಅದರಲ್ಲಿ ಏನಂದರೆ ಬಾಂಗ್ಲಾದ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರು ಇದ್ದಾರೆ ಒಂದು ಪರ್ಸೆಂಟ್ ಕ್ರಿಶ್ಚಿಯನ್ ಇದ್ದಾರೆ ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ ಸಾವಿರದ ನೂರು ದೇವಾಲಯಗಳಿದೆ ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟು ಸ್ಟೇಟ್ಮೆಂಟ್ ಇವರೇ ಪೋಸ್ಟ್ರು ಮಾಡಿಬಿಡೋದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳಲ್ಲಿ ಅನಿಸ್ಬಿಡೋದು ಅದಾದಮೇಲೆ ಜನ ನೀನು ಹೆಂಗೆ ವಿರೋಧಿ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದೆ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ ಅದು ಸರಿಯಾದ ಪಿಕ್ಚರು ಇವರನ್ನು ಹಿಂಗೆ ಆಡ್ ಹೀಗೆ ಸೊ ನಾನು ಐ ವೆಂಕ ಕಮಿಷನರ್ ಅಂಡ್ ಮೊದಲು ಇದು ಪ್ರಾಬ್ಲಮ್ ಎಫ್ ಐ ಆರ್ ಮಾಡ್ತಿರಲ್ಲ ಎಫ್ ಐ ಆರ್ನಲ್ಲಿ ಇದೆ ಇದು ಎಫ್ ಐ ಆರ್ ಆಗಿದೆ ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು ಗೊತ್ತಾಗುತ್ತೆ ಇದು ನನ್ನ ಒಬ್ಬನ ಹೋರಾಟ ಅಲ್ಲ ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತದೆ ನೋಡಿ ಇತ್ತೀ ಭಾಳ ವರ್ಷಗಳ ಹಿಂದೆ ತುಂಬ ನೋವಿನ ಸಂಗತಿ ಅಂದರೆ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನು ಎಷ್ಟು ತಲ್ಲಣಗೊಳಿಸಿದೆ ಒಬ್ಬ ವ್ಯಕ್ತಿಯನ್ನು ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬಿಡೋದು ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬಪ್ಪ ಅರ್ಧ ಗಂಟೆ ಅರ್ಧ ಕೆ ಜಿ ಮಟನ್ ಮನೆಗೆ ತೊಗೊಂಡೋಗಿದ್ರೆ ಅದು ಬೀಫ್ ಅಂತ ಹೇಳಿ ಅವ್ನು ಯಾಕೆ ಸತ್ತ ಹೋಗ್ತಾರೆ ಎಳೆದು ಕೊಂದ ಮೇಲೆ ಗೊತ್ತಾಯ್ತು ಮೊನ್ನೆ ಮೊನ್ನೆ ಒಂದು ಇಪ್ಪತ್ತಾರು ವರ್ಷದ ಹುಡುಗ ಅವನೇನೋ ಅಂತ ಅವ್ನು ಅಟ್ಟಿಸ್ಕೊಂಡು ಹೋಗಿ ಮೂವತ್ತೇಳು ಕಿಲೋಮೀಟ್ರ್ ಅಟ್ಟಿಸ್ಕೊಂಡೋಗಿ ಕೊಂದ ಮೇಲೆ ಗೊತ್ತಾಯಿತು ಅವನ ಅಪ್ಪಾವಿ ಅಂತ ಪಾಪಿ ಪಾಪ ಏನು ತಪ್ಪು ಮಾಡಿಲ್ಲ ಅವನು ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ದರೆ ಅವ್ರ ತಂದೆ ದೌರದಿಂದ ಅವ್ರು ನಡ್ಕೊಂಡು ಹೋಗ್ತಿದ್ರೆ ನಿಮ್ಮ ತಂದೆಗೆ ಮೈಸರಿ ಇಲ್ಲ ಕಾರತ್ತು ಅಂತ ಕರ್ಕೊಂಡು ಕರ್ಕೊಂಡೋಗೊಂದು ಇನ್ನೂರು ಕಿಲೋಮೀಟ್ರ್ ದೂರ ಬಿಟ್ಟು ಆ ಹೆಣ್ಣು ಮಗಳು ಎರಡು ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಅಂತ ಸುದ್ದಿ ಹಬ್ಸಿ ಎರಡು ಊರುಗಳ ಮಧ್ಯೆ ಜಗಳ ಆಗಿ ಅವಳು ಮನೆಗೆ ಬಂದರೆ ಗಂಡನ ಮನೆಯವರು ಒಪ್ಕೊಳ್ಳ್ದೆ ತಂದೆ ಮನೆಗೆ ಬಂದರೆ ನನ್ನ ಮನೆ ಮನೆ ಹಾಳು ನೇಣ ಹಾಕೋದು ಇದು ಎಲ್ಲಿಗೆ ಹೋಗ್ತಾ ಇದೆ ಇವತ್ತಿನ ಯುವಕರಿಗೆ ಯುವತಿಯರಿಗೆ ಇದೊಂದು ಪಾಠ ಆಗಲಿ ಜನಸಾಮಾನ್ಯ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಸಿ ಜನರ ನಂಬಿಕೆಯನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ ಇದನ್ನು ನೀವು ತಪ್ಸ್ಕೊಳಕ್ಕೆ ಆಗಲ್ಲ ಅನ್ನೋದನ್ನು ಪ್ರೂವ್ ಆಗಬೇಕು ಆ ಕಾರಣಕ್ಕೆ ತುಂಬ ಆದ ಕೇಸ್ ಹಾಕಿದ್ದಾರೆ ಅದಕ್ಕೆ ಕಮಿಷನರು ಅದನ್ನು ಒಪ್ಕೊಂಡಿದ್ದಾರೆ ಅದನ್ನು ಇಮಿಡಿಯಟಾಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು